ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು. ರಾಜಕೀಯದಲ್ಲಿ ಸುಳ್ಳು ಹೇಳುವುದಕ್ಕೆ ಇತಿ ಮಿತಿ ಇರಬೇಕು. ಆದರೆ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ರವರಿಗೆ ಅವರ ಮನೆಯ ದೇವರೇ ಸುಳ್ಳು ಎಂಬಂತೆ ಹೇಳಿ ಮತ್ತೊಮ್ಮೆ ಶಾಸಕರಾಗಲು ಮುಂದಾಗುತ್ತಿದ್ದಾರೆ. ಅದೆಲ್ಲ ನಿಮ್ಮ ಭ್ರಮೆ ಎಂದು ಚಿಂತಾಮಣಿ ಕ್ಷೇತ್ರದ ಮಾಜಿ ಶಾಸಕ ಹಾಗೂ ವಿಧಾನಸಭೆ ಮಾಜಿ ಉಪಸಭಾಧ್ಯಕ್ಷ JK ಕೃಷ್ಣಾರೆಡ್ಡಿರವರು ಆರೋಪ ಮಾಡಿದ್ದಾರೆ.
ಒಂದು ವಿಶೇಷವಾದಂತ ದಿನ ಅಂತ ನಾನು ಭಾವಿಸ್ತೇನೆ. ಇವತ್ತು ಕೋಲಾರ ಲೋಕಸಭಾ ಕ್ಷೇತ್ರದ ಸಂಸದರಿಗೆ ಮತ್ತು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಸಂಸದರಾದ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ನಮ್ಮ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲಿ ನಿಮ್ಮೆಲ್ಲರ ಸಮಕ್ಷದಲ್ಲಿ ಸಮಕ್ಷಮದಲ್ಲಿ ಇವತ್ತು ಒಂದು ಅಭಿನಂದನಾ ಸಮಾರಂಭವನ್ನ ಹಮ್ಮಿಕೊಂಡಿದ್ದೇವೆ. ಈ ಅಭಿನಂದನಾ ಸಮಾರಂಭ ಕಳೆದ ಹತ್ತು ದಿನಗಳ ಹಿಂದೆ ನಾನು ಮತ್ತು ನಮ್ಮ ಭಾರತೀಯ ಜನತಾ ಪಕ್ಷದ ಹಿರಿಯ ಮುಖಂಡರಾದಂತಹ ವೇಣು ಅಣ್ಣವರು ನಾವಿಬ್ಬರು ಸೇರಿ ಮೂರನೇ ತಾರೀಕು ಇಬ್ಬರಿಗೂ ಕೂಡ ಇಬ್ಬರು ಸಂಸದರಿಗೂ ಕೂಡ ಅಭಿನಂದನಾ ಸಮಾರಂಭ ಮಾಡಬೇಕು ಅಂತ ಹೇಳಿ ನಾವು ತೀರ್ಮಾನವನ್ನು ಮಾಡಿದ್ವಿ. ಇಬ್ಬರು ಸಂಸದರು ಯಾಕೆ ಅನ್ನುವಂಥದ್ದನ್ನ ನಮಗೆ ಕೋಲಾರ ಲೋಕಸಭಾ ಕ್ಷೇತ್ರದ ಸಂಸದರು ಮತ್ತು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಸಂಸದರು ಎರಡು ಕಣ್ಣುಗಳು ಇದ್ದಾಗೆ, ಎರಡು ಕಣ್ಣುಗಳು ಇದ್ದಾಗೆ ಎರಡೂ ಕಣ್ಣುಗಳು ಇವತ್ತು ನಮ್ಮ ಎರಡೂ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಹಲವಾರು ಜ್ವಲಂತ ಸಮಸ್ಯೆಗಳನ್ನ ಇವತ್ತು ಪರಿಹರಿಸಬೇಕಾಗಿದೆ. ಹಾಗಾಗಿ ಇವತ್ತು ಒಂದು ನಮ್ಮ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಸಂಸದರಾದಂತ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ನಮ್ಮ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ನಾನು ಬಯಸ್ತೇನೆ. ಹೇಳ್ತಾ ಇದ್ರು ಅಂತ ಹೇಳಿದ್ರೆ, ಇಂದಿನ ಪ್ರತಿನಿಧಿಗಳಿಗೆ ಅರಿವಿಲ್ಲ, ಇವರು ನೋಡ್ಕೊಂಡ್ಲಿಲ್ಲ, ಎಲ್ಲ ನಮ್ಮ ತಾಲೂಕೆಲ್ಲ ಡೀಮ್ಡ್ ಫಾರೆಸ್ಟ್ ಮಾಡ್ಬಿಟ್ಟಿದ್ದಾರೆ, ನಾನ್ ಮಾಡ್ಬಿಟ್ಟಿದ್ದೀನಿ ಅಂತ ಅವ್ರು ಹೇಳ್ತಾ ಇದ್ರು. ನಾನು ಅಧಿಕಾರಕ್ಕೆ ಬಂದಾಗ, ಯಾಕಂದ್ರೆ ಹತ್ತು ವರ್ಷ ಸೋತಿದ್ರಲ್ಲ, ಹತ್ತು ವರ್ಷ ಸೋತಾಗ ಅವ್ರು ಏನೇನಿತ್ತು ಒಳಗಡೆ ಬಂದ್ಬಿಡ್ಲಿ ಅಂತ ಹೇಳಿ ನಾನು ಸುಮ್ಮನೆ ಇದ್ದೆ. ಕಳೆದ ಮೂರ್ನಾಲ್ಕು ದಿನಗಳ ಹಿಂದೆ ವೈಸ್ಕೂರಲ್ಲಿ ಕೂಡ ಮತ್ತೆ ಅದನ್ನ ಮುಂದುವರೆದು ಮಾತನಾಡಿದ್ದಾರೆ. ನಾನು ಮಿಸ್ಟರ್ ಸುಧಾಕರ್ ನಿಮಗೆ ಕೇಳಲಿಕ್ಕೆ ಬಯಸ್ತೇನೆ, ನೀವು ಕ್ಷೇತ್ರದ ಜನರಿಗೆ ಸುಳ್ಳು ಹೇಳಿ, ನೀವು ಕ್ಷೇತ್ರದ ಜನರಿಗೆ ಸುಳ್ಳು ಹೇಳಿ ಮತ್ತೊಮ್ಮೆ ಶಾಸಕರಾಗ್ಬೇಕು ಅಂತ ನಿಮ್ಗೆ ಏನಾದ್ರು ಇದ್ರೆ ಅದು ಖಂಡಿತ ಅದು ನಿಮ್ಮ ಭ್ರಮೆ ಅನ್ನುವಂಥದ್ದನ್ನ ಹೇಳ್ತೇನೆ. ಇವತ್ತು ಇವತ್ತು ನಾನು ಹೇಳ್ತೇನೆ, ಇವತ್ತು ನಾನು ಕಳೆದ ಹತ್ತು ವರ್ಷಗಳಲ್ಲಿ ನಾನು ಎಚ್ಚೆತ್ಕೊಳ್ಳಿಲ್ಲ, ನಾನು ನೋಡ್ಕೊಳ್ಳಿಲ್ಲ, ಡೀಮ್ಡ್ ಫಾರೆಸ್ಟ್ ಆಗ್ಬಿಟ್ಟಿದೆ ಅಂತ ಹೇಳ್ತಾರೆ. ನಾನು ಈ ಸುಧಾಕರ್ಗೆ ಹೇಳ್ತೇನೆ, ಈ ಸುಧಾಕರ್ ಹೇಳುವಂತ ಸುಳ್ಳೇ ಅವ್ರ ಮನೆ ದೇವರು ಅಂತ ನಾನು ಅನ್ಕೊಂಡಿದ್ದೇನೆ. ಬಹುಶಃ ಎಷ್ಟು ಸುಳ್ಳು ಹೇಳ್ತಾರೆ ಅಂತ ಹೇಳಿದ್ರೆ, ರಾಜಕಾರಣದಲ್ಲಿ ಉಳ್ಕೊಳ್ಳೋದಕ್ಕೆ ಸುಳ್ಳು ಹೇಳ್ಬೇಕು, ಸ್ವಲ್ಪ ಇತಿಮಿತಿ ಇರಬೇಕು. ಇದು ತೊಂಬತ್ತಾರು ತೊಂಬತ್ತೇಳರಲ್ಲಿ ನೋಟಿಫಿಕೇಶನ್ ಆಗಿರ್ತಕ್ಕಂಥದ್ದು. ತೊಂಬತ್ತಾರು ತೊಂಬತ್ತೇಳರಲ್ಲಿ ಅವತ್ತು ನಾನಿರ್ಲಿಲ್ಲ. ಅವತ್ತು ನಮ್ಮ ದಿವಂಗತ ಕೆ ಎನ್ ಕೃಷ್ಣಾರೆಡ್ಡಿ ಅವರಿದ್ರು. ಬಹುಶಃ ಇವತ್ತು ಕೆ ಎನ್ ಕೃಷ್ಣಾರೆಡ್ಡಿ ಇದ್ರು ತಪ್ಪಲ್ಲ. ಸುಧಾಕರ್ ಹೇಳ್ತೇನೆ, ಅವ್ರು ನೋಡಿದಾರೋ ಇಲ್ವೋ ಗೊತ್ತಿಲ್ಲ, ನನಗೆ ಮಾತ್ರ ಅನ್ವಯಿಸ್ಲಿ, ಜನರ ಮುಂದೆ ಸಾರ್ವಜನಿಕವಾಗಿ ಏನೋ ಒಂದು ಹೇಳ್ಕೊಂಡು ಹೋಗ್ಬಿಟ್ರೆ ಕೇಳ್ತಾರೆ ಅನ್ಕೊಂಡಿರ್ಬೋದು. ಬಹುಶಃ ಸುಧಾಕರ್ ಅವ್ರು ಗೊತ್ತಿಲ್ಲ ಅಂದ್ರೆ ತಿಳ್ಕೊಳ್ಳಿ, ಮಂತ್ರಿಗಳಾಗಿ ಅವ್ರು ಗೊತ್ತಿಲ್ಲ ಅಂದ್ರೆ ತಿಳ್ಕೊಳ್ಳಿ, ಇಡೀ ಕರ್ನಾಟಕ ರಾಜ್ಯದ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಈ ಡಿನೋಟಿಫಿಕೇಶನ್ ಆಗಿ ಕೇಂದ್ರ ಕೇಂದ್ರ ಸುಪ್ರೀಂ ಕೋರ್ಟ್ ನಿಂದ ಆದೇಶ ಆಗಿ ಕರ್ನಾಟಕ ರಾಜ್ಯದಿಂದ ಒಂದು ಸಮಿತಿಯನ್ನ ರಚನೆಯನ್ನ ಮಾಡಿ ತೊಂಬತ್ತ ಆರು ತೊಂಬತ್ತೇಳರಲ್ಲಿ ಒಂದು ಆದೇಶ ಆಗುತ್ತೆ, ತೊಂಬತ್ತೊಂಬತ್ತರಲ್ಲಿ ಒಂದು ಆದೇಶ ಆಗುತ್ತೆ, ಎರಡ್ ಸಾವಿರದ ಹನ್ನೊಂದರಲ್ಲಿ ಒಂದು ಆದೇಶ ಆಗುತ್ತೆ, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಒಂದು ಆದೇಶ ಆಗುತ್ತೆ, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅಂತಿಮವಾಗಿ ಇದಾಗುತ್ತೆ. ನಾನು ಕೇಳ್ತೇನೆ ಇವ್ರಿಗೆ, ಸುಧಾಕರ್ ಅವರಿಗೆ ಕೇಳ್ತೇನೆ, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಕರ್ನಾಟಕ ವಿಧಾನಸಭಾ ಚುನಾವಣೆ ನಡೆಯಿತು. ಅವತ್ತು ನಿಮ್ಮ ತಂದೆಯವರು ಈ ರಾಜ್ಯದಲ್ಲಿ ಎಸ್ ಎಂ ಕೃಷ್ಣ ಅವರ ಸರ್ಕಾರದಲ್ಲಿ ಶಾಸಕರಾಗಿದ್ರು, ಮಂತ್ರಿಗಳು ಆಗಿದ್ರು ಅನ್ಸುತ್ತೆ, ಶಾಸಕರಾಗಿದ್ರು. ಎರಡ್ ಸಾವಿರದ ನಾಲ್ಕರಲ್ಲಿ ಕರ್ನಾಟಕ ವಿಧಾನಸಭೆ ಚುನಾವಣೆ ನಡೆಯಿತು. ಹದಿಮೂರರವರೆಗೂ ನೀವಿದ್ವಿ. ಹದಿನೈದು ವರ್ಷಗಳು ಹದಿನೈದು ವರ್ಷಗಳು ನೀವೇನು ಏನ್ ಮಾಡ್ತಾ ಇದ್ರಿ? ಮಣ್ಣು ತಿಂತಾ ಇದ್ರಾ? ಮಣ್ಣು ತಿಂತಾ ಇದ್ರ ನೀವು? ಅಥವಾ ನಿದ್ದೆ ಮಾಡ್ತಾ ಇದ್ರಾ? ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಎರಡ್ ಸಾವಿರದ ಹನ್ನೊಂದು ಹದಿಮೂರರವರೆಗೆ ನೀವೇ ಇದ್ರಿ. ಹದಿನೈದು ವರ್ಷಗಳ ಕಾಲ ಏನ್ ಮಾಡ್ತಾ ಇದ್ರಿ? ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲ ಡೀಮ್ಡ್ ಫಾರೆಸ್ಟ್ ಆಗ್ಬಿಟ್ಟಿದೆ. ಆವತ್ತಾಗಿತ್ತು, ಆವತ್ತಿಂದಲೇ ಪ್ರಾರಂಭ ಆಗಿದ್ದು. ನೀವು ಎಲ್ಲ ಜನ ಇದ್ದಾರೆ ಅಂತ ಹೇಳಿ ಮೈಕ್ ಸಿಕ್ಕಿದ್ರೆ ನನ್ನ ಮೇಲೆ ಹೇಳ್ತೀರಾ ನೀವು. ಇದು ಸಾವಿರದ ಒಂಬೈನೂರ ತೊಂಬತ್ತಾರು ತೊಂಬತ್ತೇಳರಿಂದ ಪ್ರಾರಂಭ ಆಗಿರ್ತಕ್ಕಂಥದ್ದು. ಸುಪ್ರೀಂ ಕೋರ್ಟ್ ಆದೇಶಗಳಿದೆ. ನಿಮ್ಮ ಹತ್ರ ಪೇಪರ್ಸ್ ಇಲ್ಲ ಅಂದ್ರೆ ನಾನು ಕಳಿಸ್ಕೊಡ್ತೀನಿ. ಬಹುಶಃ ಚಿಂತಾಮಣಿ ಒಂದೇ ಅಲ್ಲ, ಇಡೀ ಜಿಲ್ಲೆ ಅಲ್ಲ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಕೂಡ ಇವತ್ತು ಡೀಮ್ಡ್ ಫಾರೆಸ್ಟ್ಗೆ ಪರಿಭಾವಿತ ಒಂದು ಜಮೀನಿನ ಸುಪ್ರೀಂ ಕೋರ್ಟ್ ಬಹಳ ಸ್ಪಷ್ಟವಾಗಿ ಆದೇಶ ಮಾಡಿದ್ದಾರೆ. ಹೆಚ್ಚುವರಿ ಜಮೀನುಗಳು ಅರಣ್ಯ ಬಿಟ್ಟು ಇನ್ನೂ ಹೆಚ್ಚುವರಿ ಅರಣ್ಯಕ್ಕೆ ಸೇರಿಸ್ಕೊಳ್ಬೇಕು ಅಂತ ಒಂದು ಸಮಿತಿಯನ್ನ ರಚನೆ ಮಾಡಿ, ಸಮಿತಿ ನೀವು ವರದಿಯನ್ನ ಕೊಡಿ ಅಂತೇಳಿ ಕರ್ನಾಟಕ ರಾಜ್ಯದ ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ಇವತ್ತು ಎಲ್ಲ ಇವತ್ತು ಅವರ ಕ್ಷೇತ್ರದಲ್ಲೂ ಕೂಡ ಡೀಮ್ಡ್ ಫಾರೆಸ್ಟ್ ಸೇರಿಸಿದ್ದಾರೆ.
ಇವ್ರು ನನ್ನ ಮೇಲೆ ಒಬ್ಬರ ಮೇಲೆ ಗೂಬೆ ಕೂರ್ಸಂತ ನೋಡ್ಕೊಂಡ್ಲಿಲ್ಲ, ಮಾಡ್ಕೊಂಡ್ಲಿಲ್ಲ. ನೀವೇನ್ ಮಾಡ್ತಾ ಇದ್ರಿ ಸ್ವಾಮಿ? ಹದಿನೈದು ವರ್ಷ ಮಣ್ಣು ತಿಂತಾ ಇದ್ರಾ, ಮಲಗಿದ್ರಾ, ಏನ್ ಮಾಡ್ತಾ ಇದ್ರಿ? ಇವತ್ತು ಈ ರೀತಿ ಸುಳ್ಳುಗಳು ಹೇಳುವನ್ನ ಹೇಳುವಂತದ್ದನ್ನ ಇಲ್ಲಿಗೆ ಬಿಡಬೇಕು. ನೀವು ಇನ್ನೆಷ್ಟು ದಿವಸ ಮಂತ್ರಿಗಳಾಗಿರ್ತೀರೋ ಅಷ್ಟು ದಿವಸ ಕೂಡ ನಮ್ಮ ಕ್ಷೇತ್ರಕ್ಕೆ, ನಮ್ಮ ಜಿಲ್ಲೆಗೆ ಜಿಲ್ಲೆಗೆ ಕರ್ನಾಟಕ ರಾಜ್ಯಕ್ಕೆ ನಿಮ್ಮಿಂದ ಏನಾದ್ರು ಒಂದಷ್ಟು ಒಳ್ಳೆ ಕೆಲಸಗಳನ್ನ ಆಗುವಂತದ್ದು. ಯಾಕಂದ್ರೆ ಒಂದ್ಸಾರಿ ಸಚಿವರು ಅಂತ ಹೇಳಿದ್ಮೇಲೆ ನಿಮ್ಮ ಬಗ್ಗೆ ಬಹಳ ನಿರೀಕ್ಷೆ ಇರುತ್ತೆ ಜನರಿಗೆ, ಏನೋ ಒಳ್ಳೇದ್ ಮಾಡ್ತಾರೆ ಅಂತ ಹೇಳಿ. ಆದ್ರೆ ಹದಿನೈದು ತಿಂಗಳಲ್ಲಿ ಯಾವುದೇ ರೀತಿಯಾದಂತ ನಿರೀಕ್ಷೆಗಳು ನಿಮ್ಮಿಂದ ಬಂದಿಲ್ಲ, ಜನರಿಗೆ ಸಿಗಲಿಲ್ಲ. ಇನ್ನು ಮುಂದಾದ್ರೂ ಈ ಸುಳ್ಳುಗಳು ಹೇಳುವಂತದನ್ನ ಬಿಟ್ಟು ಅಭಿವೃದ್ಧಿ ಕಡೆ ಗಮನ ಹರಿಸಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ನಾನು ಬಯಸ್ತೇನೆ. ಇವತ್ತು ಚುನಾವಣಾ ಪೂರ್ವದಲ್ಲಿ ರಾಹುಲ್ ಗಾಂಧಿ ಅವರು ರಾಹುಲ್ ಗಾಂಧಿ ಅವರು ಎಷ್ಟು ರಭಸವಾಗಿ ಹೇಳ್ತಾ ಇದ್ರು ಅಂದ್ರೆ, ಲೋಕಸಭಾ ಚುನಾವಣೆಯಲ್ಲಿ ನೀವು ಕಾಂಗ್ರೆಸ್ಗೆ ಬೆಂಬಲವನ್ನ ಕೊಡಿ, ಒಂದು ತಿಂಗಳಿಗೆ, ಒಂದು ವರ್ಷಕ್ಕೆ ಪ್ರತಿಯೊಬ್ಬರಿಗೂ ಕೂಡ ಮಹಿಳೆಯರಿಗೆ ಒಂದು ಲಕ್ಷ ಒಂದು ಲಕ್ಷ ನಿಮ್ಮ ಅಕೌಂಟ್ ಬರುತ್ತೆ, ಪಟಾಪಟ್ ಕಟಾಕಟ್ ಅಂತ ಹೇಳ್ತಾ ಇದ್ರು, ಕಟಾಕಟ್ ಅಂತ. ಇವ್ರು ನಾನು ಅಂದ್ಕೊಳ್ತಾ ಇದ್ದೆ ಎಷ್ಟು ರಭಸವಾಗಿ ಕಟಾಕಟ್ ಅಂತ ಹೇಳ್ತಾ ಇದ್ರಲ್ಲ, ಬಹುಶಃ ನಾನು ಇವ್ರು ಕಟಾಕಟ್ ಅನ್ನುವಂಥದ್ದನ್ನ ಈ ರಾಜ್ಯ ಸರ್ಕಾರದಲ್ಲಿ ಇರ್ತಕ್ಕಂಥ ಮುಖ್ಯಮಂತ್ರಿಗಳ ಆದಿಯಾಗಿ ಇವತ್ತು ಎಲ್ಲರೂ ಕೂಡ ಯಾವ ರೀತಿ ಕಟಾಕಟ್ ಅಂತ ಮಾಡಿದ್ರು ಅಂತ ಹೇಳಿದ್ರೆ, ವಸಂತ ನಗರ ಶಾಖೆಯಿಂದ ಎಂ ಜಿ ರೋಡ್ ಶಾಖೆಗೆ ನೂರ ಎಂಬತ್ತೇಳು ಕೋಟಿ ಕಟಾಕಟ್ ಅಂತ ಟ್ರಾನ್ಸ್ಫರ್, ಕಟಾಕಟ್ ಅಂತ. ಎಂ ಜಿ ರೋಡ್ ಶಾಖೆಯಿಂದ ಹೈದರಾಬಾದ್ ಹೈದರಾಬಾದ್ ಅಲ್ಲಿ ಬಂಜಾರ ಹಿಲ್ಸ್ ಇರ್ತಕ್ಕಂಥ ರತ್ನಾಕರ್ ಬ್ಯಾಂಕ್ ಲಿಮಿಟೆಡ್ ಮತ್ತು ಇನ್ನೊಂದು ಫಸ್ಟ್ ಬ್ಯಾಂಕ್, ಈ ಬ್ಯಾಂಕ್ಗಳಿಗೆ ಎಂಬತ್ತೊಂಬತ್ತು ಕೋಟಿ ಅರವತ್ತೆರಡು ಲಕ್ಷ ಪಟಾಪಟ್ ಕಟಾಕಟ್ ಟ್ರಾನ್ಸ್ಫರ್. ಎಷ್ಟು ವೇಗವಾಗಿ ರಾಹುಲ್ ಗಾಂಧಿ ಅವರು ಹೇಳಿದ್ರು ಅಂದ್ರೆ, ಬಹುಶಃ ಕರ್ನಾಟಕ ಸರ್ಕಾರ ಇದನ್ನೆಲ್ಲ ಪಾಲನೆ ಮಾಡಿ ಅಧಿಕಾರಿಗಳ ಮುಖಾಂತರ ಫಟಾಫಟ್ ಪಟಾಪಟ್ ಎಷ್ಟು ವೇಗವಾಗಿ ಎಂ ಜಿ ರೋಡ್ ಬಂತು, ಎಷ್ಟು ವೇಗವಾಗಿ ಹೈದರಾಬಾದ್ಗೆ ಹೋಯ್ತು. ನೀವು ನಾನು ಹೇಳ್ತೇನೆ, ನಾಚಿಕೆಗೆಟ್ಟ ಸರ್ಕಾರ, ಮಾನಗೆಗೆಟ್ಟ ಸರ್ಕಾರ. ಇವತ್ತು ರಾಜ್ಯದಲ್ಲಿ ಮುಖ್ಯಮಂತ್ರಿಗಳು, ಆರ್ಥಿಕ ಸಚಿವರು ಕೂಡ ಅವರೇ ಇದ್ದಾರೆ. ನೂರ ಎಂಬತ್ತೇಳು ಕೋಟಿ ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾರೆ ಸದನದಲ್ಲಿ, ಮಾನ್ಯ ಅಧ್ಯಕ್ಷರೇ, ಇವ್ರು ಯಾರಿಗೂ ಗೊತ್ತಿಲ್ಲ, ನೂರ ಎಂಬತ್ತೇಳು ಅಂತಾರೆ, ನೂರ ಎಂಬತ್ತೇಳಲ್ಲ, ಎಂಬತ್ತೊಂಬತ್ತು ಕೋಟಿ ಅರವತ್ತೆರಡು ಲಕ್ಷ. ಅರೆ ನಾಚಿಕೆ ಆಗಲ್ವಾ ನಿಮ್ಮ ಬಾಯಿಂದ? ಯಾಕಂದ್ರೆ ಯಾವಾಗಲೂ ಸಾಮಾನ್ಯವಾಗಿ ನಾವು ಎನ್ಕ್ವೈರಿಗೆ ಒಂದು ನೇಮಕ ಮಾಡಿದ್ದೇವೆ, ವರದಿ ಬರ್ಲಿ ವರದಿ ಬರ್ಲಿ ಅನ್ನುವಂಥದ್ದನ್ನ ನಾವು ಕೇಳ್ತೇವೆ. ಆದ್ರೆ ಸದನದಲ್ಲಿ ಸತ್ಯವನ್ನ ಒಪ್ಕೊಂಡಿರ್ತಕ್ಕಂಥ ನೀವು ಒಂದು ಕ್ಷಣ ನಿಮ್ಮ ಆ ಒಂದು ಇದರಲ್ಲಿ ಇರ್ತಕ್ಕಂಥದ್ದಕ್ಕೆ ನಿಮಗೆ ನೈತಿಕತೆ ಇಲ್ಲ, ನೀವು ರಾಜೀನಾಮೆಯನ್ನ ಕೊಡಬೇಕು.
ಪ್ರತಿನಿತ್ಯದ ಸ್ಥಳೀಯ ಸುದ್ದಿಗಳ ವೀಕ್ಷಣೆಗಾಗಿ ಸಿಟಿವಿ ನ್ಯೂಸ್ಗೆ ಸಬ್ಸ್ಕ್ರೈಬ್ ಆಗಿ. ವಂದನೆಗಳೊಂದಿಗೆ ಪದ್ಮ.